ವಾರ್ತೆಗಳ ವಿವರ. ನಗರದ ಮಧ್ಯಭಾಗದಲ್ಲಿ ಇರುವ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದ ಮೈದಾನದ ವಿವಾದ ಇಂದು ಮತ್ತೆ ಭುಗಿಲೆದ್ದಿದೆ.
ಸಾರ್ವಜನಿಕರ ಆಸ್ತಿಯನ್ನು ಕಬಳಿಸುತ್ತಿರುವ ಮುಸ್ಲಿಂ ಗುಂಡಾಗಳಿಗೆ, ಸಾರ್ವಜನಿಕರ ಆಸ್ತಿಯನ್ನು ತೆಗೆಸಿರಿ, ತೆಗೆಸಿರಿ, ತೆಗೆಸಿರಿ. ಭಾರತ್ ಮಾತಾ ಕಿ ಜೈ! ಶ್ರೀರಾಮ್ ಜೈ! ಶ್ರೀರಾಮ್ ಜೈ! ಶ್ರೀರಾಮ್ ಜೈ! ಶ್ರೀರಾಮ್! ಹರ ಹರ ಮಹಾದೇವ, ಹರ ಹರ ಮಹಾದೇವ, ಹರ ಹರ ಮಹಾದೇವ! ತೆಗೆಸಬೇಕು, ತೆಗೆಸಬೇಕು, ತೆಗೆಸ.
ನಿನ್ನೆ ಮುಸ್ಲಿಂ ಸಮುದಾಯದ ರಂಜಾನ್ ಹಬ್ಬದ ಪ್ರಾರ್ಥನೆಗೆ ಎಂದಿನಂತೆ ಅವಕಾಶವನ್ನ ನೀಡಲಾಗಿತ್ತು. ಆದರೆ ಇಂದು ಏಕಾಏಕಿ ಆ ಮೈದಾನಕ್ಕೆ ಹೋಗುವ ಮುಖ್ಯ ದ್ವಾರದಲ್ಲಿ 10 ಅಡಿ ಎತ್ತರದ ಬೇಲಿ ನಿರ್ಮಾಣ ಆಗಿತ್ತು. ಇದರಿಂದ ಸುತ್ತಲೂ ಇರುವ ವಾಣಿಜ್ಯ ಮಳಿಗೆಗಳಿಗೆ ಮತ್ತು ಬ್ಯಾಂಕ್ಗಳಿಗೆ ತೆರಳುವ ಹಾಗೂ ಆ ಮೈದಾನದಲ್ಲಿ ವಾಹನ ನಿಲುಗಡೆ ಮಾಡುವ ಸಾರ್ವಜನಿಕರಿಗೆ ತೊಂದರೆ ಆಗಿತ್ತು. ಇದರಿಂದ ಆಕ್ರೋಶಭರಿತ ಸಾರ್ವಜನಿಕರು ಬೇಲಿ ತೆರವುಗೊಳಿಸುವಂತೆ ಪಟ್ಟು ಹಿಡಿದರು. ಈ ಸಂದರ್ಭದಲ್ಲಿ ಹಿಂದೂಪರ ಸಂಘಟನೆಯ ಕಾರ್ಯಕರ್ತರು ಕೂಡ ಸ್ಥಳಕ್ಕೆ ಧಾವಿಸಿ ಬಂದು, ಇದು ಮಹಾನಗರ ಪಾಲಿಕೆಗೆ ಸೇರಿದ ಜಾಗ, ಮುಸ್ಲಿಮರು ನಿನ್ನೆ ಪ್ರಾರ್ಥನೆ ಮಾಡಿದ್ದಾರೆ, ಹಬ್ಬ ಶಾಂತಿಯುತವಾಗಿ ನಡೆದಿದೆ, ಇದರ ಪ್ರಾರ್ಥನೆಗೆ ನಾವು ಯಾವುದೇ ಅಡ್ಡಿಪಡಿಸಿಲ್ಲ, ಹಿಂದೂ ಮತ್ತು ಮುಸ್ಲಿಂ ಎಲ್ಲರೂ ನಗರದಲ್ಲಿ ಭಾವೈಕ್ಯತೆಯಿಂದ ಇದ್ದಾರೆ. ಆದರೆ ನಿನ್ನೆ ಪ್ರಾರ್ಥನೆ ಮುಗಿದ ಬಳಿಕ ಇಂದು ಬೆಳಗ್ಗೆ ಏಕಾಏಕಿ ಬೇಲಿ ಹಾಕಿದ್ದು ಇದು ಮುಸ್ಲಿಮರ ಏಕಪಕ್ಷೀಯ ತೀರ್ಮಾನ ಆಗಿದೆ. ಇದಕ್ಕೆ ಅವರು ಯಾವುದೇ ಅನುಮತಿ ಪಡೆದಿಲ್ಲ, ಪಾಲಿಕೆಯ ಗಮನಕ್ಕೂ ಕೂಡ ಬಂದಿಲ್ಲ, ಪೊಲೀಸ್ ಇಲಾಖೆಗೂ ತಿಳಿಸಿಲ್ಲ. ಇದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗಿದೆ. ಮತ್ತೆ ಇದೊಂದು ದೊಡ್ಡ ವಿವಾದವಾಗಿ ಪರಿಣಮಿಸುವ ಮೊದಲೇ ಕೂಡಲೇ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಕೂಡಲೇ ತೆರವುಗೊಳಿಸಬೇಕು, ಇಲ್ಲವಾದಲ್ಲಿ ನಾವೇ ತೆರವುಗೊಳಿಸುತ್ತೇವೆ ಎಂದು ಕೆಲವರು ಪಟ್ಟು ಹಿಡಿದು ಸ್ಥಳದಲ್ಲೇ ಧರಣಿ ಕೂತರು.
ಪ್ರಕರಣನೂ ದಾಖಲಾಗಬೇಕು ಅಂತ ಪ್ರಕರಣನೂ ದಾಖಲಾಗಬೇಕು. ಯಾರು ಬೇಲಿ ಹಾಕಿದಾರೋ ಅವ್ರ ಮೇಲೆ ಪ್ರಕರಣನೂ ದಾಖಲಾಗಬೇಕು.
ನೀವೇನಾದ್ರು ಮಾತಾಡೋದಿದ್ಯಾ ಇಲ್ವಾ? ಮಾತಾಡೋದಿದ್ಯಪ್ಪ? ಹಾ ಸರಿ, ಎಲ್ಲರಿಗೂ ಹೇಳ್ತೀನಿ ಕೇಳಿ. ಸ್ವಲ್ಪ ಸೈಲೆಂಟ್ ಆಗಿ ಮಾತಾಡ್ಕೋತೀರ, ಇಲ್ಲ ಅಂದ್ರೆ ಸೈಡ್ ಏನಾದ್ರು ಹೋಗಿ ದೀನದಯಾಳ್ ಅವರೇ?
ನೀವು ಹೇಳಿ ಸರ್,
ಅಲ್ಲಪ್ಪ, ನಾನ್ ಮಾತಾಡೋದು ನಿಮ್ಗೆ ಕೇಳಿಸ್ಬೇಕು.
ಬೇರೆ ಫೋನಲ್ಲಿ ನೀವು ಮಾತಾಡಿ ಸರ್.
ಈಗ ಒಂದು ಸಮಸ್ಯೆನ ನನಗೆ 11, 11:30 ಅಷ್ಟೊತ್ತಿಗೆ ಗಮನಕ್ಕೆ ತಂದಿದ್ದೀರಾ, ಹೌದಲ್ವಾ? ಇಲ್ಲೇನೋ ಅನಧಿಕೃತವಾಗಿ ಹಾಕಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ. ಯಾರು ಹಾಕಿದ್ದಾರೆ, ಏನು
ಅಮಾಯಕರ ಏನು ಆ ತರದ್ದು ಇಷ್ಟೆಲ್ಲ ಅವರೇ ಬಂದು ಕೋಆರ್ಡಿನೇಷನ್ ಇಲ್ಲ ಸರ್, ನಿನ್ನೆ ಹಬ್ಬಕ್ಕೋಸ್ಕರ ಹಾಕಿದ್ವಿ, ಈಗ ತೆಗಿತೀವಿ ಅಂತ ಮರ್ಯಾದೆಯಿಂದ ತಕ್ಕೊಂಡು ಹೋಗ್ಬೋದಿತ್ತಲ್ಲ ಅವರೇನೆ ಬಂದು.
ರಮೇಶ್ ಸರ್, ಅವ್ರ ಕಮಿಟಿ ತೀರ್ಮಾನ ಅಂತ ಅದ್ರಲ್ಲ ಸರ್.
ಅರ್ಥ ಆಯ್ತು. ನಾನು ಹೇಳ್ತಾ ಇರೋದು ಮೂರನೇ ಪ್ರಶ್ನೆ ಏನಾದ್ರು ಇದೆಯಾ ಇಲ್ವಾ?
ಅಲ್ಲ, ಅದೇ ಈಗ ತೆಗಿಯಕ್ಕೆ ಅವ್ರ ಕಮಿಟಿ ತೀರ್ಮಾನ ಮಾಡಬೇಕು ಅಂದ್ರು.
ಅವಾಗಿಂದ ನಾವು ಕೇಳ್ತಾ ಇದೀವಿ, ಅವರು ಮಾತಾಡ್ತಾರೆ, ಅವರ ಹಿರಿಯವ್ರು ಬಂದ್ಬಿಟ್ಟು ಕರ್ಕೊಂಡ್ ಬಂದು ಆತರ ಇನ್ಫಾರ್ಮೇಶನ್ ಸಿಗ್ತಾ ಇದೆ ನಮಗೆ, ಇನ್ಫಾರ್ಮೇಶನ್ ಸಿಗ್ತಾ ಇದೆ. ಒಂದ್ ನಿಮಿಷ, ಒಂದ್ ನಿಮಿಷ, ಯಾರು ಮಾತಾಡಬೇಡಿ. ಅಲ್ಲ, ಬೆಳಗ್ಗೆಯಿಂದ ಸುಮಾರು 10 ಗಂಟೆ 11 ಗಂಟೆಯಿಂದಲೂ ಹೇಳ್ತಾ ಬಂದಿದ್ದೀವಿ. ಅರ್ಧ ಗಂಟೆ, ಕಾಲ್ ಗಂಟೆ, ಅರ್ಧ ಗಂಟೆ, ಕಾಲ್ ಗಂಟೆ ಅಂತಿದ್ದಾರೆ.
ಇದೇ ತರ ಮಾಡಿದ್ರು ಸರ್. ಹೋದ ವರ್ಷನೂ ಇದೇ ತರ ಮಾಡಿ ಮತ್ತೆ ಅದನ್ನ ತಗ್ಸಿದ್ರು 2 ದಿವಸ ಆದ್ಮೇಲೆ. ಇದು ಎರಡನೇ ಸತಿ ಆಗ್ತಿರೋದು. ಇಷ್ಟು ವರ್ಷದಿಂದ ಈ ತರ ಆಗಿರ್ಲಿಲ್ಲ ಸರ್. ಇಷ್ಟು ವರ್ಷದಿಂದ ಈ ತರ ಆಗಿರ್ಲಿಲ್ಲ.
ಎಲ್ಲರೂ ಮಾತಾಡಿದ್ರೆ ಗಲಾಟೆ ಆಗುತ್ತೆ ಅದು. ಸರಿ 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 ಸರಿ. ಕೇಳಿ, ಒಬ್ರೊಬ್ರಾಗಿ ಮಾತಾಡಿ. ಇನ್ನೂ ಒಂದು ಗಂಟೆ. ಈಗ ಬೇರೆ ಏನಾದ್ರು
ಸರ್, ಈಗ ಎರಡನೇ ಪ್ರಶ್ನೆ ಸರ್, ಎಲ್ಲರದು ಸೇರಿ ಈಗ ಇದನ್ನ ತಕ್ಷಣ.
ಹೌದಲ್ವಾ? ಬೇರೆ ಏನಾದ್ರು ಪ್ರಶ್ನೆ ಇದ್ರೆ ಕೇಳ್ಬಿಡಿ, ಒಂದೇ ಸಲ ನಾವು.
ಆಮೇಲೆ ಸರ್, ಹಾಕಕ್ಕೆ ಏನು ಸಮಯ ತಗೊಂಡಿಲ್ಲ ಸರ್, ತೆಗಿಯಕ್ಕೂ ಸಮಯನು ದಯವಿಟ್ಟು ತಗೊಳ್ಳೋದು ಬೇಡ ಸರ್.
ಸರ್, ಇದು ರಂಜಾನ್ ಹಬ್ಬದ ದಿನ ಮಾತ್ರ ಒಂದಿನ ನಮಾಜ್ ಮಾಡಕ್ಕೆ
ಬೇಕು, ತೆಗಿಲೇಬೇಕು, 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 ಬೇಕೇ ಬೇಕು, ಬೇಕೇ ಬೇಕು. ಭಾರತ್.